ಭಾರತೀ ನಾಮಧೇಯಸ್ಯ ಚೇತನ್ ನಾಮಧೇಯಸ್ಯ ಮಮ ಚೈತ್ರಾನಾಮ್ನ್ಯಾಹ ಪ್ರಿಯಾನಾಮ್ನ್ಯಾಹ ಮಮ ಅಂತ ಹೇಳ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಏನೇನು ಸಂಕಲ್ಪಗಳಿದೆ ಎಲ್ಲ ಸಂಕಲ್ಪ ದೇವತರ ಪ್ರಾರ್ಥನೆ ಮಾಡಿ.
ಪ್ರಿಯ ವೀಕ್ಷಕರೇ, NAMMA NAKSHATRATV ವತಿಯಿಂದ harihar ನಗರದಿಂದ ಪ್ರಪ್ರಥಮ ಬಾರಿಗೆ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮೆಲ್ಲರ ಸ್ನೇಹಿತರು, ನೆಚ್ಚಿನ ಮರಾಠ ಸಮಾಜದ ಮುಖಂಡರು ಆಗಿರ್ತಕ್ಕಂಥ ಜಿ. ಎಚ್. ಮರಿಯೋಜಿರಾವ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಇದೇ ತಾನೇ ತಮ್ಮ ಮರಾಠ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿ ಪ್ರಥಮ ಬಾರಿಗೆ ನಮ್ಮ harihar ನಗರಕ್ಕೆ ಬಂದಿದ್ದಾರೆ. ಹರಿಹರದ ಹರಿಹರೇಶ್ವರ ಗ್ರಾಮ ದೇವತೆ ಊರಮ್ಮನವರ ಅನುಗ್ರಹದಿಂದ ಹರಿಹರದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ನಿಗಮ ಮಂಡಳಿಯ ಅಧ್ಯಕ್ಷರಾಗಿ ಆಯ್ಕೆ ಇರ್ತಕ್ಕಂಥದ್ದನ್ನು ನಾವು ಮೊದಲು ಅವರನ್ನು ಅಭಿನಂದಿಸೋಣ.
ಸರ್ ನಮಸ್ಕಾರ. ಸರ್ ನಮಸ್ಕಾರ. ಇಷ್ಟು ದಿವಸ ಮರಾಠ ಸಮಾಜ ಸಣ್ಣ ಸಮಾಜ, ಬಹಳ ಹಿಂದುಳಿದ ಜನ, ಹಿಂದುಳಿದವರಿದ್ದಾರೆ, ಬಹಳ ಬಡವರಿದ್ದಾರೆ ಅಂತೇಳಿ ನೀವು ಅಭಿವೃದ್ಧಿ ನಿಗಮಗಳ ಅಧ್ಯಕ್ಷರುಗಳಿಗೆ ನೀವು ಹೋಗಿ ದಂಬಾಲ್ ಬೀಳ್ತಾ ಇದ್ರಿ. ಇವತ್ತಿನ ದಿವಸ ನೀವು ಅದೇ ಕುರ್ಚಿಯಲ್ಲಿ ನೀವು ಕುಂತಿದ್ದೀರಿ. ಇವಾಗ ನಿಮ್ಗೆ ಏನು ಅನಿಸ್ತದೆ?
ನಾನು ಮೊಟ್ಟ ಮೊದಲನೇದಾಗಿ ಈ ಹರಿಹರದ ಜನತೆಗೆ, ಗ್ರಾಮದೇವತೆಗೆ, ಹರಿಹರೇಶ್ವರ ಸ್ವಾಮಿಗಳಿಗೆ, ರಾಘವೇಂದ್ರ ಸ್ವಾಮಿಗಳಿಗೆ, ನಮ್ಮ ತಂದೆ ತಾಯಿಗಳಿಗೆ, ನಮ್ಮ ಹುಲಿಗೆಮ್ಮನಿಗೆ ಎಲ್ಲರಿಗೂ ನಮಸ್ಕಾರ ಮಾಡ್ತಾ, ಇವತ್ತು ನಾವು ನಮ್ಮ ತಂದೆಯವರು ಸ್ವತಂತ್ರ ಹೋರಾಟಗಾರರು. ಅವರು 1954ನೇ ಇಸ್ವಿಯಲ್ಲೇ ಅವರು ಅಧ್ಯಕ್ಷರಾಗ್ಬಿಟ್ಟಿದ್ದರು. ನಿರಂತರವಾಗಿ ಸೇವೆಯನ್ನು ಈ ಹರಿಹರಕ್ಕೆ ಅವ್ರು ಮಾಡ್ಕೊತಾ ಬಂದಿದ್ದಾರೆ. ಅವರಾದಮೇಲೆ ನಮ್ಮ ಅಣ್ಣವರ ಅಧ್ಯಕ್ಷರಾಗಿದ್ದರು. ಅವರು ಕೂಡ ಈ ಹಿಂದೆ VRS corporation chairman ಆಗಿದ್ದರು ಬಂಗಾರಪ್ಪರ ಪೀರಿಯಡ್ನಲ್ಲಿ. ಅವರು ಕೂಡ ಅವ್ರ ಕೈಲಾದ ಸೇವೆಯನ್ನು ಅವರು ಮಾಡ್ಕೊಂಡ್ಬಂದಿದ್ದಾರೆ. ಇದಾದಮೇಲೆ ನನ್ನ ಧರ್ಮಪತ್ನಿ ಆಶಾ ಮರಿಯೋಜಿರಾವ್ ಕೂಡ ಈ ಹರಿಹರದ ನಗರಸಭೆ ಅಧ್ಯಕ್ಷರಾಗಿದ್ದರು. ಅವರು ಕೂಡ ಈ ಹರಿಹರ ಜನತೆಗೆ ಸೇವೆ ಸಲ್ಲಿಸಿದ್ದಾರೆ. ಏನು ಈ ನಮ್ಮ ಹಿರಿಯರಲ್ಲಿ ಏನು ಸೇವೆ ಸಲ್ಲಿಸಿದ್ರಲ್ಲ, ಆ ಸೇವೆಯ ಪ್ರತಿಫಲ ಈ ಗ್ರಾಮ ದೇವತೆ ಹರಿಹರೇಶ್ವರ, ನಮ್ಮ ಮನೆದೇವರಾದ ಹುಲಿಗೆಮ್ಮ ಮತ್ತು ರಾಘವೇಂದ್ರ ಸ್ವಾಮಿಗಳಿಂದ ಇವತ್ತಿನ ದಿವಸ ಈ ಒಂದು ಸ್ಥಾನ ಸಿಕ್ಕಿದೆ. ಈ ಸಿಕ್ಕಂಥ ಸ್ಥಾನಕ್ಕೆ ನಾನು ಬರೀ ಮರಾಠ ಸಮಾಜಕ್ಕೆ ಅಂತೇನಲ್ಲ, ನಮ್ಮ ಕಟ್ಟಕಡೆಯ ಯಾರೇ ಒಬ್ಬ ವ್ಯಕ್ತಿ ಇದ್ರೂ ಕೂಡ ಅವರಿಗೆ ಪ್ರಾಮಾಣಿಕವಾಗಿ ಅವ್ರಿಗೆ ಏನು ಸಲ್ಲಬೇಕಾದಂಥ ಇದೆಯೋ ನಮ್ಮ ಸರ್ಕಾರದ ವತಿಯಿಂದ ಅದನ್ನು ಖಂಡಿತವಾಗಿ ಸಲ್ಲಿಸೇ ಸಲ್ಲಿಸ್ತೀನಿ ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ನಿಗಮ ಮಂಡಳಿಗೆ ಅಧ್ಯಕ್ಷರಾಗಬೇಕು, ನಿರ್ದೇಶಕರಾಗಬೇಕಂತೇಳಿ harihar ತಾಲೂಕಿನಲ್ಲಿ ಬಹಳಷ್ಟು ಜನ ಬಹಳಷ್ಟು ರೀತಿಯ ಸರ್ಕಸ್ಗಳನ್ನು ಮಾಡ್ತಾ ಇದ್ದಾರೆ. ನೀವು ಯಾವುದೇ ಸರ್ಕಸ್ ಮಾಡದೆ ನೀವು ಅಧ್ಯಕ್ಷರಾಗಿ ಬಂದುಬಿಟ್ಟಿದ್ದೀರಾ, ಏನು ಅನಿಸುತ್ತೆ ನಿಮಗೆ?
ಅದು ತಪ್ಪು ಅಂತ ನನ್ನ ಮನೋಭಾವನೆ. ಆ ತಾವೇನು ಕೇಳಿದ್ರು ಆ ಕ್ವಶನ್ನು ಅದು ತಪ್ಪದು. ಯಾಕೆ ಅಂತ ಹೇಳ್ತೀನಿ. ಇವತ್ತು ನೋಡಿ, ನಿರಂತರವಾಗಿ ಈ ದೇಶಕ್ಕೆ ಸ್ವತಂತ್ರ ತರಲಿಕ್ಕೋಸ್ಕರ ನಮ್ಮ ತಂದೆ ಹೋರಾಟ ಮಾಡಿದ್ರು. ಅವ್ರದ್ದು ಕೊಡುಗೆ ಇದೆ ದೇಶಕ್ಕೆ. ಅವರಾದ ನಂತರ ನಮ್ಮ ಅಣ್ಣವ್ರ ಸೇವೆ, ಕಾಂಗ್ರೆಸ್ ಪಕ್ಷದ ಸೇವೆ ಮಾಡಿದ್ದಾರೆ. ಇಡೀ ನಮ್ಮ ಫ್ಯಾಮಿಲಿನ ಕಾಂಗ್ರೆಸ್ ಯಾವತ್ತೂ ಬಿಟ್ಟು ಹೋಗಿಲ್ಲ ನಾವು. ಈಗ ಇಲ್ಲಿ ರಾಜಶೇಖರ್ ಇದ್ದಾರೆ, ಅವರು ಕೂಡ, ಅವ್ರ ತಂದೆ ಕೂಡ ಕೆ ಬೀರಪ್ಪರು, ಅವರು ಕೂಡ ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗಿರಲ್ಲ. ಯಾವತ್ತೂ ನಾವು ಪಕ್ಷದಲ್ಲಿ ನಿರಂತರವಾಗಿ ಸೇವೆ ಮಾಡ್ಕೊತಾ ಬಂದಿದ್ದೀವಿ. ಅದಾದಮೇಲೆ ನಮ್ಮ ಅಣ್ಣವ್ರು ಮಾಡ್ಕೊತ ಬಂದರು. ಅದಾದಮೇಲೆ ನನ್ನ ಧರ್ಮಪತ್ನಿ ಆಶಾ ಅವ್ರು ಮಾಡ್ಕೊಂಬಂದರು. ಅದಾದಮೇಲೆ ನಾವು ವಿದ್ಯಾರ್ಥಿ ಕಾಂಗ್ರೆಸ್ ದಶೆಯಿಂದನೂ ಕೂಡ ನಾನು ಮಾಡ್ತಾ ಬಂದಿದ್ದೀನಿ ಕಾಂಗ್ರೆಸ್ ಪಕ್ಷದ ಕೆಲಸನ. ಅದು ಏನು ಅವರೆಲ್ಲ ಮಾಡಿದ್ರು, ನಿಮಗೆ ಯಾಕೆ ಸಿಕ್ತು? ಸೇವೆ ಇದೆಯಲ್ಲ, 39 ವರ್ಷ ಸೇವೆ ಮಣ್ಣೊತ್ತಿದ್ವಿ ಪಕ್ಷಕ್ಕೆ. ಆ ಮಣ್ಣು ಒತ್ತಿದ ಪ್ರತಿಫಲ ಇವತ್ತು ನನ್ನ ಜೊತೆಗಿರೋರು ಎಲ್ಲರೂ ನಾವು ಹೇಳಬಾರ್ದು, MPಗಳಾಗಿದೆ, ಮಂತ್ರಿಗಳಾಗಿದೆ, ಮುಖ್ಯಮಂತ್ರಿ ಸ್ಥಾನಕ್ಕೆ ತನಕನೂ ಹೋಗಿದ್ದಾರೆ. ಉದಾಹರಣೆಗೆ ನಿನ್ನೆ ನಾನು ನಮ್ಮ ಉಪಮುಖ್ಯಮಂತ್ರಿ ಆದ ಶ್ರೀಯುತ DK Shivakumar ಅವ್ರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದೆ. ಎಲ್ಲರೂ ನಮ್ಮ ಹಿಂದುಳಿದ ವರ್ಗದ ಎಲ್ಲ ಚೇರ್ಮನ್ರು ಕೂಡ ಅಲ್ಲಿದ್ದರು. ಎಲ್ಲರನ್ನೂ ಬಿಟ್ಟರು. ಏ ಅವ್ನು ಮರಾಠ ಇಲ್ಲದನ, ಮರಾಠ ಇಲ್ಲದನ ಅಂತ ಅಲ್ಲಿ ಹುಡುಕಿದ್ರು. ನಾನು ಹಿಂದ್ಗಡೆ ನಿಂತ್ಕೊಂಡಿದ್ದೆ. ಏಯ್ ಬರ ಇಲ್ಲೇ ಅಂದರು. ಹೋದೆ. ಏನಪ್ಪ ನಿಂದು ಬಿದರ್ನವ್ರದ್ದು ಭಾಳ ಗಲಾಟೆ, ಈಶ್ವರ ಖಂಡ್ರೆ ಅವ್ರದ್ದು, ಅವ್ರು ಬಂದು ಕುತ್ಕೊಂಡ್ಬಿಟ್ಟಿದ್ರಪ್ಪ. ಅವರು ಇಲ್ಲ, ನಮ್ಮ ಯೂತ್ ಕಾಂಗ್ರೆಸ್ನಿಂದ ನನ್ನ ಜೊತೆಗಿದ್ದಂಥ ಕೆಲಸ ಮಾಡಿರ್ತಕ್ಕಂಥ ಇವರು ನನಗೆ ಭಾಳ ಬೇಕಾದ ನಮ್ಮ ಹುಡುಗ, ಇವ್ನು ಮಾಡಲೇಬೇಕಾಗಿತ್ತು, ನನ್ನ ಜೊತೆಗಿದ್ದು ಕೆಲಸ ಮಾಡಿದಲ್ಲಪ್ಪ ಇವನು ಅಂತಂತೇಳಿ ಒಬ್ಬ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಗುರ್ತಿದ್ದಾರೆ ಅಂತಂದರೆ ಸುಮ್ಮನೆ ಸುಮ್ಮನೆ ಗುರ್ತಿಸ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ. ಆಮೇಲೆ ತಮಗೆ ನಂದು ಕಾಪಿ ತಾವು ಆರ್ಡರ್ ಕಾಪಿ ನೋಡಿರ್ಬೋದು, AICCಯಿಂದ ಕಳಿಸಿರೋದು ನಮ್ಮದು. AICC ಸುಮ್ಮನೆ ಗುರ್ತಿಸ್ತಾರಾ? ಖಂಡಿತ ಸಾಧ್ಯ ಇಲ್ಲ. ಆಮೇಲೆ ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಮರಾಠ ಸಮಾಜ ಏನಿದೆ ಇವತ್ತು ಖಂಡಿತವಾಗಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಸಂತೋಷ್ ಲಾಡ್ ಸಾಹೇಬರಿಗೆ ಹಾಗೂ ಶ್ರೀಯುತ ಮಾನೆಯವರಿಗೆ ಯಾವತ್ತೂ ಕೂಡ ನಮ್ಮ ಸಮಾಜ ಚಿರುಣಿಯಾಗಿರ್ತದೆ. ಯಾಕಂದರೆ ನಮ್ಮ ಸಮಾಜನ ಗುರುತಿಸಿ ಇಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ನಮಗೆ ಕೊಟ್ಟಿದ್ದಾರೆ ಅಂತಂದರೆ ಅದು ನಿಜವಾಗಲೂ ಕೂಡ ನಾವು ನಮ್ಮ ಸಮಾಜ ಚಿರುಣಿ ಆಗಬೇಕು ಅಂತ ಇರಬೇಕು ಅಂತಕ್ಕಂಥದ್ದು ನನ್ನ ಮನೋಭಾವನೆ.
ದಶಕಗಳಿಂದ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಂಥ ವ್ಯಕ್ತಿಗಳಿಗೆ ಕಾಂಗ್ರೆಸ್ ಪಕ್ಷ ಕೈ ಬಿಡುವುದಿಲ್ಲ ಅನ್ನೋ ಮಾತನ್ನು ಹೇಳಿರ್ತಕ್ಕಂಥ ಜಿ. ಎಚ್. ಮರಿಯೋಜಿರಾವ್ ಅವರಿಗೆ ಈಗ ಅವರ ಅಭಿವೃದ್ಧಿ ನಿಗಮದಿಂದ ಬಹಳಷ್ಟು ಯೋಜನೆಗಳಿವೆ. harihar ನಗರದಲ್ಲೇ ಇರ್ಬೋದು ಅಥವಾ ರಾಜ್ಯದಲ್ಲೇ ಇರ್ಬೋದು, ಮರಾಠ ಸಮುದಾಯದ ಯುವಕರು ಬಹಳಷ್ಟು ಜನ ಬಡತನದಲ್ಲಿರ್ತಕ್ಕಂಥ ಯುವಕರುಗಳಿಗೆ ತಮ್ಮಿಂದ ಏನಾದರೂ ಕೊಡುಗೆ ಸಿಗ್ಬೋದಾ?
ನಾನು 9ನೇ ತಾರೀಕಿನ ದಿವಸ ಪದಗ್ರಹಣ ಮಾಡ್ತಾಯಿದ್ದೀನಿ. 9ನೇ ತಾರೀಕಿನ ಪದಗ್ರಹಣ ಮಾಡಿದ ನಂತರ ಏನು ಈಗ ಪ್ರಸ್ತುತವಾಗಿ ಚಾಲ್ತಿಯಲ್ಲಿರ್ತಕ್ಕಂಥದ್ದು ಜೀಜಾವು ಜಲ ನಿಗಮ ಅಂತಂತ ಹೇಳಿದೆ. ಆ ಜೀಜಾವು ಜಲ ನಿಗಮದಿಂದ ಈ 2 ಎಕರೆ ಮೇಲ್ಪಟ್ಟು 5 ಎಕರೆ ಒಳಗಿರ್ತಕ್ಕಂಥವರಿಗೆ ಏನು ಈ ಗಂಗಾ ಕಲ್ಯಾಣ ಅಂತ ಯೋಜನೆ ಏನಿದೆ, ಆ ಯೋಜನೆಯನ್ನು ಜೀಜಾವು ಕಲ್ಯಾಣ ಅಂತಂತೇಳಿ ಮಾಡಿದ್ದಾರೆ ನಮ್ಮ ಸಮಾಜದಿಂದ, ಮರಾಠ ಸಮಾಜದಿಂದ. ಅದು ಜೊತೆಗೆ ಈ ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೂ ಕೂಡ ನಾವು ಲೋನ್ ಕೊಡ್ತಾ ಇದ್ದೇವೆ. ಇದರ ಜೊತೆಗೆ ಮರಾಠರು ಅಂದ ತಕ್ಷಣ ಮಿಲಿಟ್ರಿ ಹೋಟ್ಲಲ್ಲಿ ಎತ್ತಿದ ಕೈ ಅಂತ ಹೇಳ್ತಾರೆ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಅದು. ಇವತ್ತು ಮಿಲಿಟ್ರಿ ಹೋಟ್ಲ್ಗಳಿಗೆ 5 ಲಕ್ಷ ರೂಪಾಯಿ ಹಣ ನಾವು ಕೊಡ್ತಾ ಇದ್ದೀವಿ. ಅದರ 50,000 ರೂಪಾಯಿ ಸಬ್ಸಿಡಿ ಇರುತ್ತೆ. ಅದೊಂದು ಕಾರ್ಯಕ್ರಮ ಇದೆ. ಇದರ ಜೊತೆಗೆ ಇವತ್ತು ಇಂಜಿನಿಯರಿಂಗ್ ಸ್ಟೂಡೆಂಟ್ಸು, ನಮ್ಮ ಬಡ ವಿದ್ಯಾರ್ಥಿಗಳಿದ್ದಾರೆ, ಫಾರಿನ್ಗೆ ಹೋಗೋರು ಇರ್ತಾರೆ, ಅವರಿಗೆ ಲೋನ್ಗಳು ಕೊಡ್ತಾ ಇದ್ದೀವಿ ನಾವು ವಿತೌಟ್ ಇಂಟ್ರೆಸ್ಟು.
ಇಂಟ್ರೆಸ್ಟ್ ಇಲ್ಲದೆ ದುಡ್ಡು ಕೊಡ್ತಾ ಇದ್ದೀವಿ, ಸಬ್ಸಿಡಿ ಕೊಡ್ತೀವಿ ಅವರಿಗೆ. ಸಬ್ಸಿಡಿ ಜೊತೆಗೆ ಅವ್ರಿಗೆ ಕೆಲಸ ಸಿಕ್ಕ ಮೇಲೆ ನಮಗೆ ರೀಪೇಮೆಂಟ್ ಮಾಡಬೇಕು ಅವರು. ಆ ಫಾರಿನ್ಗೆ ಹೋಗೋರಿಗೆ 40 ಲಕ್ಷ ರೂಪಾಯಿ ತನಕ ನಾವು ಇವತ್ತಿನ ದಿವಸ ಕೊಡ್ತಾ ಇದ್ದೀವಿ. 40 ಲಕ್ಷ MS ಮಾಡ್ತೀವಿ ಅಂತೇಳಿ ಫಾರಿನ್ಗೆ ಹೋಗ್ತೇವೆ ಅಂದರೆ ನಮ್ಮ ನಿಗಮದಿಂದ 40 ಲಕ್ಷ ರೂಪಾಯಿ ನಾವು ಇವತ್ತಿನ ದಿವಸ ನಾವು ಕೊಡ್ತಾ ಇದ್ದೀವಿ. ಅಂತ ಹಲವಾರು ಯೋಜನೆಗಳಿದೆ, ಹಲವಾರು ಯೋಜನೆಗಳಿದೆ. ಇದರ ಜೊತೆಗೆ ಈಗ ಭಗವಂತ ತಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನಿಮಗೊಂದು ಭಗವಂತ ಅವಕಾಶ ಕೊಟ್ಟಿದ್ದಾನೆ. ಮುಂದಿನ ದಿನಗಳಲ್ಲಿ ಏನು ನಮ್ಮ ಕೈಯಿಂದ ನಮ್ಮ ಸಮಾಜಕ್ಕೆ, ನಮ್ಮ ಹರಿಹರದ ಜನತೆಗೆ, ಎಲ್ಲ ಸಮಾಜಕ್ಕೂ ಕೂಡ ಪ್ರಾಮಾಣಿಕವಾಗಿ ನಮ್ಮ ಮಿಲ್ಟ್ರಿ hotel ಮಾತ್ರ ಮಗ ಹೌದಪ್ಪ ಇವನು ಹುಟ್ಟಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅಂತಕ್ಕಂಥದ್ದನ್ನು ನಾನು ಖಂಡಿತವಾಗಿ ನಿರೂಪಿಸ್ತೀನಿ ಅಂತಕ್ಕಂಥ ನಂಬಿಕೆ ನನಗಿದೆ.
ಈಗ AICC ಲೆವೆಲ್ನಲ್ಲಿ ತಮ್ಮ ಹೆಸರು ಗುರುತಿಸಿದ್ದಾರೆ. ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ. ಹರಿಹರದಲ್ಲಿ ಬಹಳಷ್ಟು ದಿನಗಳಿಂದ ನಿವೇಶನಗಳಾಯ್ತು, ಮನೆಗಳಾಯ್ತು, ಆಶ್ರಯ ಮೀಟಿಂಗ್ ಆಯ್ತು ಆಗಿಲ್ಲ. ಮತ್ತು ನಿಮ್ಮ ಸಮಾಜದ ಕೆಲವು ಬಡವರಿಗೂ ಸಹಿತ ನಿವೇಶನಗಳಾಗಲಿ ಮನೆಗಳಾಗಲಿ ಇಲ್ಲ. ಈ ನಿಟ್ಟಿನಲ್ಲಿ ಏನಾದರೂ ನೀವು ಪಕ್ಷದ ಮೇಲೆ ಒತ್ತಡ ತರೋ ಕೆಲಸ ಮಾಡ್ತೀರಾ?
ಈಗ ಅದಕ್ಕೆ ಸಂಬಂಧಪಟ್ಟಿದ್ದು ಜಮೀರ್ ಅಹಮದ್ ಸಾಹೇಬರು, ನಮ್ಮ ಮಾಜಿ ಶಾಸಕರಿದ್ದಾರೆ, ರಾಮಪ್ಪನವರಿದ್ದಾರೆ, ಮೇಲಾಗಿ ನಮ್ಮ ಪರಾಜಿತ ಅಭ್ಯರ್ಥಿ ಶ್ರೀನಿವಾಸ್ ಅವರಿದ್ದಾರೆ, ನಮ್ಮ ಮಲ್ಲಿಕಾರ್ಜುನ್ ಸಾಹೇಬರಿದ್ದಾರೆ, ನಮ್ಮ ರಾಜ್ಯ ನಮ್ಮ ಜಿಲ್ಲಾ ಮಂತ್ರಿಗಳು, ನಮ್ಮ ಜನಪ್ರಿಯ ಲೋಕಸಭಾ ಸದಸ್ಯರಿದ್ದಾರೆ.
ಸಚಿವರು.
ಇವ್ರನ್ನೆಲ್ಲ ಸೇರಿಸಿ ಕರ್ಕೊಂಡೋಗಿ ಬರೀ ಮರಾಠ ಸಮಾಜಕ್ಕೆ ಅಂತ ನಾನು ಹೇಳ್ತಾ ಇಲ್ಲ, ಯಾರು harihar ತಾಲೂಕಿನಲ್ಲಿ ಬಡವರು ಯಾರಿದ್ದಾರೋ ಅವರಿಗೆ ಖಂಡಿತವಾಗಿ ಏನು ನ್ಯಾಯ ಸಲ್ಲಬೇಕೋ ಅದನ್ನು ಸಲ್ಲಿಸಲಿಕ್ಕೆ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀನಿ.
ಈಗ ನೀವು ಆಯ್ಕೆ ಆದ್ರಿ, ನೀವು ಆಯ್ಕೆ ಆದಾಗ ಈ ಕೆಲವರು ಪಕ್ಷದಿಂದ ಆಯ್ಕೆ ಆದ ತಕ್ಷಣ ಇಂತಿಂಥವ್ರಿಗೆ ಧನ್ಯವಾದ, ಇಂತಿಂಥವ್ರಿಗೆ ಇದನ್ನು ಅಂತ ಹೇಳ್ತಾರೆ. ನೀವು ಯಾರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನು ಮೊಟ್ಟ ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ಪಕ್ಷನೇ ನಮಗೆ ತಾಯಿ, ನಮ್ಮ ಜೀವನದಲ್ಲಿ ಕಾಂಗ್ರೆಸ್ ಪಕ್ಷ ನಮಗೆ ಗುರ್ತಿದೆ. ನಾನು ಪಕ್ಷಕ್ಕೆ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಹರಿಹರದ ಜನತೆಗೆ, ಹಿಂದುಳಿದ ವರ್ಗದ ಸಮಾನ ಮನಸ್ಕರ ವೇದಿಕೆಗೆ, ನಮ್ಮ ಸಮಾಜಕ್ಕೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಭೂಮಿಗೆ ತಂದಂಥ ದೇವರು ನಮ್ಮ ತಂದೆ ತಾಯಿ ಜಿ.ಎಂ. ಹನುಮಂತರಾವ್, ಸುಭದ್ರಾಬಾಯಿ, ಇವರಿಗೆ ನಾನು ಚಿರಋಣಿಯಾಗಿದ್ದೀನಿ.
ಧನ್ಯವಾದ ಸರ್. ಇದುವರೆಗೆ ತಮ್ಮ ಅನಿಸಿಕೆಗಳನ್ನು ನಕ್ಷತ್ರ TV ಜೊತೆಗೆ ಹಂಚ್ಕೊಂಡ್ರಿ. ನಿಮಗೆ ನಿಮ್ಮ ಅವಧಿ ಪೂರ್ವದಲ್ಲಿ, ಅವಧಿಯ ಪೂರ್ಣ ಅವಧಿಯಲ್ಲಿ ನಿಮಗೆ ಎಲ್ಲ ರೀತಿಯ ಸಹಕಾರ ಸಹಾಯ ಸರ್ಕಾರದಿಂದ ದೊರೆಯಲಿ ಅಂತ ಹಾರೈಸ್ತಾ ನಮ್ಮ ಸಂದರ್ಶನವನ್ನು ಮುಗಿಸ್ತೀವಿ. ನಮಸ್ಕಾರ.
ಧನ್ಯವಾದಗಳು.
Nakshatra TV local news, ಇದು ನಿಮ್ಮದೇ ಧ್ವನಿ.